ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ನನ್ನ ಜೀವನದಲ್ಲಿ ರಾಯರು ನಾಳೆ ಬಗ್ಗೆ ಚಿಂತೆನೇ ಮಾಡೋದಕ್ಕೆ ಬಿಡಲ್ಲ, ಆ ಥರ ಅನುಭವಗಳನ್ನ ಮಾಡ್ತಿದ್ದಾರೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮೊದಲು ಮೊದಲು ನಾನು ರಾಯರನ್ನ ಪೂಜಿಸುವಾಗ ತುಂಬ ಕಣ್ಣೀರಿಡ್ತಿದ್ದೆ ರಾಯರ ಮುಂದೆ. ಯಾವಾಗ ನನ್ನ ಕಷ್ಟದ ದಿನಗಳು ಕಳೆದು ನನ್ನ ಜೀವನದಲ್ಲಿ ಒಳ್ಳೆಯದು ಅನ್ನೋದು ಬರುತ್ತೋ ನನಗೆ ಗೊತ್ತಿಲ್ಲ ಅಪ್ಪ, ನನ್ನನ್ನು ಕಾಪಾಡಿ, ನನಗೆ ಒಳ್ಳೇದು ಮಾಡಿ ಅಂತ ಕಣ್ಣೀರಿಟ್ಟಿದ್ದೆ, ತುಂಬ ಕಣ್ಣೀರಿಡ್ತಿದ್ದೆ. ಇತ್ತೀಚೆಗೆ ನನಗೊಂದು ಚೂರು ನಾಳೆ ಬಗ್ಗೆ ಚಿಂತೆ ಇಲ್ಲ. ಅದು ಇಂಥ ವಿಷಯ ಅಂತಲ್ಲ, ಯಾವ ವಿಚಾರ ತಗೊಂಡ್ರೂ ನನಗೆ ನಾಳೆ ಬಗ್ಗೆ ಚಿಂತೆ ಇಲ್ಲ. ಅಷ್ಟು ಚೆನ್ನಾಗಿ ರಾಯರು ನನ್ನನ್ನು ಇಟ್ಟಿದ್ದಾರೆ. ಈ ರೀತಿ ಜೀವನ ನನಗೆ ರಾಯರಿಂದ ಸಿಗ್ತಿದ್ದೆ. ಏನು ಮಾಡ್ತಿದ್ದೀನಿ ನಾನು ರಾಯರಿಗೆ ಈ ರೀತಿ ಜೀವನ ನನಗೆ ಕೊಡೋದಕ್ಕೆ ರಾಯರು ಅನ್ನೋದನ್ನು ಈ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ಒಂದೊಂದು ಸಲ ನನಗೂ ಕೂಡ ಅಳು ಅನ್ನೋದು ಬರುತ್ತೆ, ಏನಾದರೂ ಒಂದು ವಿಚಾರಕ್ಕೆ ಬೇಸರ ಅನ್ನೋದು ಕೂಡ ಆಗುತ್ತೆ. ಅಂಥ ಸಮಯದಲ್ಲಿ ನಾನು ರಾಯರ ಮುಂದೆ ಕೂತು ಹೇಳ್ಕೊಳ್ತೀನಿ, ಯಾವುದೇ ವಿಚಾರ ಇದ್ದರೂ ರಾಯಪ್ಪ ನನಗೆ ಈ ಥರ ಆಗ್ತಿದೆ, ಹೀಗೆ ಆಗ್ ಅನ್ನಿಸ್ತಿದೆ ನನಗೆ ಅಂತ ನನ್ನ ದುಃಖ ಆಗಲಿ, ನನ್ನ ಇಷ್ಟ ಆಗಲಿ, ನನ್ನ ಕಷ್ಟ ಆಗಲಿ ನಾನು ವ್ಯಕ್ತಪಡಿಸ್ತೀನಿ ರಾಯರ ಮುಂದೆ ಕೂತ್ಕೊಂಡು. ಒಂದೊಂದು ಸಲ ಅದೇ ಕ್ಷಣಕ್ಕೆ ನನ್ನ ಮನಸ್ಸಿಗೆ ಒಂದು ಸಮಾಧಾನ ಅನ್ನೋದು ಬರುತ್ತೆ. ಒಂದೊಂದು ಸಲ ರಾಯರು ಆಶೀರ್ವಾದ ಮಾಡ್ತಾರೆ. ಏನೂ ಮಾಡದೆ ಮೌನವಾಗಿದ್ದಾಗ ಖಂಡಿತ ನನ್ನ ಗೊಂದಲಕ್ಕೆ ರಾಯರು ತುಂಬ ಬಾರಿ ಕನಸಿನ ಮೂಲಕನೇ ನನಗೆ ಉತ್ತರ ಅನ್ನೋದನ್ನು ಕೊಟ್ಟಿದ್ದಾರೆ. ಹೀಗಿರುವಾಗ ನಿನ್ನೆ ಸಂಜೆ ನಾನು ರಾಯರಿಗೆ ಏನು ಪ್ರತಿನಿತ್ಯ ಸಂಜೆ ಹೊತ್ತು ಸೇವೆ ಸಲ್ಲಿಸ್ತೀನಿ ಅದೆಲ್ಲ ಸಲ್ಲಿಸಿ ಆದಮೇಲೆ ರಾಯರಿಗೆ ನಮಸ್ಕಾರ ಮಾಡಿ ಅಡುಗೆ ಮನೆಗೆ ಹೋಗಿ ಅಡುಗೆ ತಯಾರಿ ಎಲ್ಲ ಮಾಡಿಕೊಂಡೆ. ಊಟಕ್ಕೆ ಇನ್ನು ಸ್ವಲ್ಪ ಹೊತ್ತು ಸಮಯ ಇತ್ತು, ಸುಮ್ಮನೆ ಕೂತಿದ್ದೆ. ಆವಾಗ ನನ್ನಲ್ಲಿ ಒಂದು ಯೋಚನೆ ಜೊತೆಗೆ ಭಯ ಅನ್ನೋದು ಬಂತು ನನ್ನ ಮಗಳು ವಿಚಾರವಾಗಿ. ನಾನೇನು ರಾಯರ ಹತ್ರ ಹೋಗಿ ಹೇಳ್ಕೊಳ್ಳಿಲ್ಲ. ತುಂಬ ಅದೇ ಯೋಚನೆ ಒಂದು ಹತ್ತು ನಿಮಿಷ ಮನಸ್ಸೊಳಗಡೆ ಭಯ ಅನ್ನೋದು ಕೂಡ ಶುರುವಾಯಿತು, ಮುಂದೆ ಹೀಗಾದರೆ ಏನಪ್ಪ ಮಾಡೋದು ಅಂತ. ಅದನ್ನು ನಾನು ನಮ್ಮ ಮನೆಯವರೊಂದಿಗೆ ಕೂಡ ಹೇಳ್ಕೊಂಡೆ, ಈ ಥರ ನನಗೆ ಅವಳ ಬಗ್ಗೆ ನೆಗೆಟಿವ್ ಥಾಟ್ಸ್ ಬರ್ತಿದೆ ಒಂದು ವಿಷಯವಾಗಿ, ಏನು ಮಾಡೋದು ಅಂತ. ಅದಾದಮೇಲೆ ಊಟ ಎಲ್ಲ ಆಯಿತು, ರಾಯರಿಗೆ ನಮಸ್ಕರಿಸಿದೆ. ಹಾಗೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಬುಕ್ಸ್ ಕೂಡ ನಾನು ಬರೀತಿದ್ದೀನಿ ಪ್ರತಿನಿತ್ಯ. ನನ್ನ ಮಗಳು ಕೂಡ ನನ್ನ ಜೊತೆಲಿ ಬರೀತಿದ್ದಾಳೆ. ಇಬ್ಬರು ಕೂಡ ಬರೆದು ರಾಯರಿಗೆ ನೈಟು ನಾವು ಮಲಗೋದಕ್ಕೂ ಮುಂಚೆ ಮನೇಲಿ ಪ್ರಾರ್ಥನೆ, ಅಂದರೆ ನಾವು ಬೆಳಿಗ್ಗೆಯಿಂದ ಏನೇ ಸರಿ ತಪ್ಪುಗಳನ್ನ ಮಾಡಿರಲಿ ನಮ್ಮನ್ನ ಕ್ಷಮಿಸಿ, ಈ ದಿನ ನೀವು ನಮಗಾಗಿ ಕೊಟ್ಟಿದ್ರಿ, ಆ ದಿನದಲ್ಲಿ ನಮ್ಮಿಂದ ನಿಮ್ಗೇನಾದರೂ ಬೇಸರ ಆಗಿದ್ದರೆ ಅದನ್ನು ಕ್ಷಮಿಸಬೇಕು ರಾಯರೇ ಅಂತ ಹೇಳಿ ನಾನು ನಮಸ್ಕರಿಸಿ ಮಲಗ್ತೀನಿ. ಅದೇ ರೀತಿ ನಾವು ಪ್ರಾರ್ಥನೆ ಎಲ್ಲ ಮುಗಿಸಿ ಮಲಗ್ತೀನಿ. ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ರಾತ್ರಿ ನನಗೆ ಒಂದು ಕನಸಲ್ಲಿ ನಾನು ಏನು ವಿಚಾರವಾಗಿ ನನ್ನ ಮಗಳ ಬಗ್ಗೆ ಭಯ ಪಡ್ತೀನಿ ಅದೇ ವಿಚಾರ ರಾಯರು ಕನಸಲ್ಲಿ ತೋರಿಸ್ಕೊಡ್ತಾರೆ. ನೀನು ಅಂದ್ಕೊಳ್ಳೋ ರೀತಿ ಏನೂ ಆಗಲ್ಲ, ಎಲ್ಲದನ್ನೂ ಒಳ್ಳೆಯದನ್ನೇ ನಾನು ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾರೆ. ಜೊತೆಗೆ ನಾನು ಹೂಗಳ ಅಂಗಡೀಲಿ ಸಂಪಿಗೆ ಹೂನೇ ಹೋಗಿ ಹುಡಿಕೊಂಡು ತರ್ತಾ ಇದ್ದೀನಿ, ಆ ಥರ ಕನಸನ್ನ ನನಗೆ ರಾಯರು ಕೊಡ್ತಾರೆ. ನಾನು ರಾಯರ ಮುಂದೆ ಕೂತು ಅಳ್ಳಿಲ್ಲ, ರಾಯರ ಮುಂದೆ ಕೂತು ಈ ಥರ ಭಯ ಆಗ್ತಿದೆ ಅಂತ ಹೇಳ್ಕೊಳ್ಳಿಲ್ಲ.
ಊಟಕ್ಕೆ ಸ್ವಲ್ಪ ಹೊತ್ತು ಸಮಯ ಇತ್ತು. ಕೂತಿರುವಾಗ ನಾನು ನನ್ನ ಮಗಳ ಬಗ್ಗೆ ಯೋಚನೆ ಮಾಡಿದಾಗ ಆ ವಿಷಯ ನನ್ನ ಮನಸ್ಸೊಳಗಡೆ ಭಯ ಅನ್ನೋದನ್ನು ಹುಟ್ಟಿಸ್ತು. ಒಂದು ಐದು ನಿಮಿಷ ಅದ್ರ ಬಗ್ಗೆನೇ ಯೋಚನೆ ಮಾಡಿದೆ ಅಷ್ಟೇ. ಅದೆಷ್ಟು ಬೇಗ ರಾಯರಿಗೆ ತಲುಪಿದೋ ಗೊತ್ತಿಲ್ಲ. ದೇವ್ರ ಮನೆಗೂ ಹೋಗಿ ನಾನು ಕೂತು ಮಾತಾಡ್ದವಳಲ್ಲ, ನಮ್ಮ ಮನೆಯವ್ರ ಜೊತೆ ಮಾತಾಡಿದೆ ಅಷ್ಟೇ. ರಾಯರು ಅದೇ ವಿಷಯನ ಹೇಗೆ ಕೇಳಿಸ್ಕೊಂಡ್ರು ನನಗೆ ಗೊತ್ತಿಲ್ಲ. ನಾನಂತೂ ಹೇಳ್ಕೊಳ್ಳೂ ಇಲ್ಲ ರಾಯರ ಹತ್ರ. ನನಗೆ ಕನಸಲ್ಲಿ ನೀನು ಅಂದ್ಕೊಳ್ಳೋ ರೀತಿ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ ಅನ್ನೋದನ್ನು ಅದೇ ವಿಚಾರವಾಗಿ ಕನಸಲ್ಲಿ ಸೂಚನೆ ಕೊಟ್ಟರು. ಬೆಳಗ್ಗೆ ಎದ್ದಾಗ ನಾನು ರಾಯರಿಗೆ ಹೇಳ್ತೀನಿ, ಈ ಥರ ಆಯಿತು ರಾಯರೇ, ಕನಸಲ್ಲಿ ನನಗೆ ಇದ್ರ ಸೂಚನೆ ನನಗೆ ಅರ್ಥ ಆಗ್ತಿಲ್ಲ ಅಂತ ಕ್ಷಣಕ್ಕೆ ರಾಯರ ಹತ್ರ ಹೇಳಿಬಿಟ್ಟು ಬೆಳಗ್ಗೆ ಏನು ಸೇವೆ ಸಲ್ಲಿಸಬೇಕು ರಾಯರಿಗೆ ನಮ್ಮ ಮನೇಲಿ ಆ ರೀತಿ ಸೇವೆ ಎಲ್ಲ ಸಲ್ಲಿಸಿ ಮತ್ತೆ ಅಡುಗೆ ಮನೇಲಿ ಹೋಗಿ ಕಾಫಿ ಮಿಕ್ಸ್ ಮಾಡ್ತಾ ಇರಬೇಕಾದಾಗ ನನಗೆ ಫ್ಲ್ಯಾಶ್ ಆಗುತ್ತೆ ಆ ಕನಸಲ್ಲಿ ರಾಯರು ಏನು ತೋರಿಸ್ಕೊಟ್ರು ಅನ್ನೋದನ್ನು. ನಾನು ಏನು ವಿಚಾರವಾಗಿ ಭಯ ಪಡ್ತಿದ್ದೆ, ಅದು ಭಯ ಪಡಬೇಡ, ಅದು ನಡೆಯಲ್ಲ, ಒಳ್ಳೆಯದೇ ಆಗುತ್ತೆ ಅನ್ನೋದನ್ನು ರಾಯರು ತೋರಿಸ್ಕೊಟ್ರು. ಮತ್ತೆ ರಾಯರ ಹತ್ರ ಬಂದು thanks ಹೇಳಿದೆ. ನಾನು ಏನು ನಿಮ್ಮ ಹತ್ರ ಬಂದು ಹೇಳ್ಕೊಂಡಿರಲಿಲ್ಲ, ಆದರೂ ನನ್ನ ಮನಸ್ಸೊಳಗಡೆ ಇರೋದನ್ನು ನೀವು ಅರ್ಥ ಮಾಡ್ಕೊಬಿಟ್ರಲ್ಲ, ಎಲ್ಲೋ ಕೂತು ನಾವು ಮೂರು ಜನ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ್ರಲ್ಲ ನೀವು ರಾಯಪ್ಪ ಅಂತ ಹೇಳಿ thanks ಹೇಳಿದೆ ರಾಯರಿಗೆ. ರಾಯರ್ನ ಯಾರು ಶ್ರದ್ಧಾಭಕ್ತಿಯಿಂದ ಅಚಲವಾಗಿ ನಂಬಿ ಏನೇ ಕೊಡಲಿ ಏನೇ ಕೊಡದೇ ಇರಿ ರಾಯಪ್ಪ ನನಗೆಲ್ಲವೂ ನೀವೇ ಅಂತ ಹೇಳಿ ನಂಬಿರ್ತಾರೋ ಅಂಥವ್ರ ಮನಸ್ಸಲ್ಲಿ ನಾವು ಹೇಳ್ಕೊಳ್ದೇ ಇದ್ರು ರಾಯರು ತಿಳ್ಕೊಂಡು ನಾಳೆ ಚಿಂತೆ ಕೂಡ ಮಾಡದಿರೋಷ್ಟ್ರ ಮಟ್ಟಿಗೆ ನಮ್ಮನ್ನ ಕಾಪಾಡ್ತಾರೆ ರಾಯರು. ಸಡನ್ನಾಗಿ ನನಗೆ ಮನೇಲಿ ಸಿಹಿ ಅವಲಕ್ಕಿ ಮಾಡಬೇಕು ಅಂತ ಅನ್ನಿಸ್ತಿದೆ ಇತ್ತೀಚೆಗೆ. ಒಂದು ಐದಾರು ಬಾರಿ ಅದೇ ರೀತಿ ಆಗಿದೆ. ಹಂಗೆ ಮನ್ಸಿಗೆ ಬಂದಾಗ ಸಿಹಿ ಅವಲಕ್ಕಿನ ಮಾಡಿ ನಾನು ರಾಯರ ಮುಂದೆ ತಂದಿಡ್ತೀನಿ. ಇವತ್ತು ಕೂಡ ನನಗೆ ಸಡನ್ನಾಗಿ ಅವಲಕ್ಕಿ ಮಾಡಬೇಕು, ಸಿಹಿ ಅವಲಕ್ಕಿ ಅನ್ನೋ ಮನಸ್ಸು ಬರುತ್ತೆ. ಸರಿ, ಅವಲಕ್ಕಿ ಮಾಡಿ ಸಿಹಿ ಅವಲಕ್ಕಿನ ರಾಯರಿಗೆ ತಂದಿಟ್ಟೆ. ತಂದಿಟ್ಟಾಗ ನಾನು ಹೇಳ್ತೀನಿ ರಾಯರಿಗೆ, ರಾಯಪ್ಪ ಯಾಕೋ ಏನೋ ಪ್ರತಿ ಸಲ ಹೀಗೆ ಅನಿಸುತ್ತೆ, ನಾನು ಪ್ಲ್ಯಾನೇ ಮಾಡಿರಲ್ಲ ಮನೇಲಿ ಸಿಹಿ ಅವಲಕ್ಕಿ ಮಾಡಬೇಕು ಅಂತ, ಸಡನ್ನಾಗಿ ಮನ್ಸು ಕೊಡ್ತೀರಾ, ಮಾಡಿದಾಗೆಲ್ಲ ನಿಮಗೆ ತಂದಿಡಬೇಕು ಅಂತ ಅನಿಸುತ್ತೆ. ಇವತ್ತು ಕೂಡ ತಂದಿಟ್ಟಿದ್ದೀನಿ. ಬೆಳಗ್ಗೆನೇ ಆ್ಯಕ್ಚುಲಿ ರಾಯರಿಗೆ ಹಾಲಿಟ್ಟು ನೈವೇದ್ಯ ಮಾಡ್ತೀನಿ ಪ್ರತಿದಿನ. ಇವತ್ತು ಆಗಿತ್ತು, ಆದರೂ ನನಗೆ ಸಿಹಿ ಅವಲಕ್ಕಿ ಮಾಡಬೇಕು ಅಂತ ಅನ್ನಿಸ್ತು, ತಂದುಕೊಟ್ಟೆ ರಾಯರಿಗೆ. ತಂದುಕೊಟ್ಬಿಟ್ಟು ಹೇಳ್ದೆ, ನೀವು ಇದನ್ನು ತಿನ್ನಬೇಕು, ನೀವು ಇದನ್ನು ಸ್ವೀಕಾರ ಮಾಡಬೇಕು ಆಯಿತಾ ಅಂತ ಹೇಳಿಬಿಟ್ಟು ನಾವು ಕೂಡ ಎಲ್ಲರೂ ತಿಂಡಿ ಕೂತ್ಕೊಂಡು ರಾಯರಿಗೆ ಫಸ್ಟು ಕೊಟ್ಮೇಲೆ ನಾವು ಮನೇಲಿ ತಿಂಡಿ ತಿನ್ನೋದು. ತಿಂಡಿ ತಿಂದೆಲ್ಲ ಆದಮೇಲೆ ನಾನು ನಮ್ಮನೆಗೆ ಪಾತ್ರೆ ತೊಳೆಯೋದಕ್ಕೆ ಅಂತ ಒಬ್ಬರು ಬರ್ತಾರೆ, ಅವ್ರಿಗೆ ನಾನು ಒಂದೊಂದು ಸಲ ಕೊಡ್ತೀನಿ. ಏನಾದರೂ ಮನೇಲಿ ಹೆಚ್ಚು ತಿಂಡಿ ಅನ್ನೋದಿದ್ದರೆ ಅವ್ರಿಗೂ ಕೊಡ್ತೀನಿ. ಇವತ್ತು ಕೂಡ ಸ್ವಲ್ಪ ಉಳಿದಿತ್ತು, ಹಾಗಾಗಿ ಅವ್ರಿಗೆ ಅವಲಕ್ಕಿನ ಒಂದು ಬೌಲ್ಗೆ ಹಾಕಿ ಇಟ್ಟೆ, ಅವ್ರು ಬರೋ ಟೈಮ್ಗೆ ಕೊಡೋಣ ಅಂತ ಹೇಳಿಬಿಟ್ಟು ಇಟ್ಟು ನಾನು ಅಡುಗೆ ಮನೆ ಸೆಲ್ಫ್ನ ಕ್ಲೀನ್ ಮಾಡ್ತಾ ಇದ್ದೆ ಬೆಳಗ್ಗೆ. ಆಗ ನಾನು ಹಾಡು ಹೇಳ್ತಿದ್ದೆ ಒಂದು. ಯಾವ ಹಾಡಂದರೆ ಶ್ರೀರಾಮ ಜಯ ರಾಮ ರಮಣೀಯ ರಾಮ ರಘುರಾಮ ಅಂತ ಒಂದು ಸಾಂಗ್ ಬರುತ್ತೆ. ಕಂಪ್ಲೀಟಾಗಿ ನನಗೆ ಬರಲ್ಲ, ಅದನ್ನು ಹೇಳ್ತಾ ನಾನು ಸೆಲ್ಫ್ ಕ್ಲೀನ್ ಮಾಡ್ತಿದ್ದೆ. ತಿಂಡಿ ಒಂದು ಕಡೆ ಇತ್ತು, ತಿಂಡಿ ಪಕ್ಕನೇ ಒಂದು ಸ್ವಲ್ಪ ಕಸದ ಕವರ್ ಕೂಡ ನಾನು ಇಟ್ಟಿದ್ದೆ. ಸಡನ್ನಾಗಿ ಎರಡು ಕೋತಿ ಬಂತು. ಅದರಲ್ಲಿ ಒಂದು ಕೋತಿ ಮನೆ ಒಳಗಡೆ ಬಂದ್ಬಿಟ್ಟು ಏನು ಸಿಹಿ ಅವಲಕ್ಕಿ ಇಟ್ಟಿದ್ದೋ ಅದ್ರ ಹತ್ರನೇ ಬಂದಿದೆ. ನನ್ನ ಮಗಳು ಕಿರ್ಚುತ್ತಿದ್ದಾಳೆ, ಅಮ್ಮ ಕೋತಿ ಬಂತು ಕೋತಿ ಬಂತು ಅಂತ. ಕೈಯಲ್ಲಿ ಫೋನ್ ಕೂಡ ಹಿಡ್ದಿದ್ದಾಳೆ, ಕಿರ್ಚ್ಕೋತಿದ್ದಾಳೆ. ನಾನು ನೋಡ್ತೀನಿ, ನನಗೆ ಒಂದು ಕಡೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇರಪ್ಪ ಇರಪ್ಪ, ಆ ಕೋತಿನೇ ಎತ್ಕೊಳಕ್ ಬಿಟ್ಬಿಟ್ರೆ ಎಲ್ಲ ಚೆಲ್ಬಿಡುತ್ತೆ ಅಂದ್ಬಿಟ್ಟು ಇರು ಇರು ಅಂತ ಹೇಳಿ ನಾನು ಹತ್ರ ಹೋಗಿ ಆ ಸಿಹಿ ಅವಲಕ್ಕಿ ಬೌಲ್ ತೊಗೊಳ್ಳೋ ಅಷ್ಟರೊಳಗಡೆ ಅದೇ ಸಿಹಿ ಅವಲಕ್ಕಿ ಬೌಲ್ನ ನಾನು ಸರೋಜನ್ಗೆ, ಅದೇ ಪಾತ್ರೆ ತೊಳ್ಕೊಳಕ್ ಬರ್ತಾರಲ್ಲ ಅವ್ರಿಗೆ ಅಂತ ಇಟ್ಟಿದ್ದ ಬೌಲ್ನ ಎತ್ಕೊಳ್ಳುತ್ತೆ ಕೋತಿ. ಎತ್ಕೊಂಡ ತಕ್ಷಣ ಅದು ಹೊಸ್ಲಿಂದ ಆಚೆ ಹೋಗುತ್ತೆ. ನಂಗೆ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ನನ್ನ ಮಗ್ಳಿಗೆ ಆಮೇಲೆ ನಾನು ಬೈದೆ, ನೀನು ಮಾಡ್ಕೋಬೇಕಿತ್ತು ವಿಡಿಯೋನ ಅಂತ. ಸಡನ್ನಾಗಿ ಒಂಥರ ಅದು ಶಾಕ್ ಮೂಮೆಂಟ್, ನಾವು ಅಂದ್ಕೊಂಡಿರ್ಲಿಲ್ಲ ಬರುತ್ತೆ ಅಂತ. ಕೋತಿ ಬಂದು ಎತ್ಕೊಂಡೋಯ್ತು. ಎತ್ಕೊಂಡು ನಿಧಾನಕ್ಕೆ ಕೈಯಲ್ಲಿ ತೊಗೊಂಡು ಬೌಲ್ನ, ಅದೊಂಥರ ಪಿಂಗಾಣಿ ಬೌಲು, ಟೆರೆಸ್ ಮೇಲೆ ಹೋಯ್ತು. ಸರಿ, ನಾನು ಫಾಲೋ ಮಾಡ್ಕೊಂಡು ಹೋಗ್ಲಿಲ್ಲ ಕೋತಿನ, ಇನ್ನು ಮತ್ತೆ ಅದು ಬೌಲೆಲ್ಲ ಒಡೆದ್ಬಿಡುತ್ತೆ ಅಂತ. ಆಮೇಲೆ ಒಂಥರ ಮನ್ಸಿಗೆ ಅಯ್ಯೋ ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ರಾಯರ ಮುಂದೆ ಇಟ್ಟಿರೋ ಅವಲಕ್ಕಿ ತೆಕ್ಕೊಡ್ಬೇಕಿತ್ತು, ನೋಡಿದ್ರೆ ಆ ಬೌಲಲ್ಲಿರೋ ಅವಲಕ್ಕಿನ ತೊಗೊಂಡು ಹೋಗ್ಬಿಡ್ತಲ್ಲ, ನಾವೆಲ್ಲ ತಿಂದಿದ್ದು ಆಲ್ರೆಡಿ ಆ ಅವಲಕ್ಕಿನ ಅಂತ ಅಂದ್ಕೊಂಡೆ. ಆದರೆ ಏನೇ ಆಗಲಿ ಯಾವುದೋ ಒಂದು ರೂಪದಲ್ಲಿ ಬಂದು ಅವಲಕ್ಕಿನ ತೊಗೊಂಡ್ರಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಅವಾಗ್ಲಿಂದ ನನ್ನ ಬಾಯಲ್ಲಿ ಎಲ್ಲ ರೀತಿ ಹಾಡುಗಳು ಬರ್ತಿದೆ ಬೆಳಿಗ್ಗೆಯಿಂದ. ಅನ್ಲಿಮಿಟೆಡ್ ಹ್ಯಾಪಿನೆಸ್ ಅಂತ ಹೇಳ್ತಾರಲ್ಲ ಆ ರೀತಿ ಫಿಲಮ್ ಹಾಡುಗಳು, ರಾಯರ್ ಹಾಡುಗಳು, ತುಂಬ ಖುಷಿಯಾಗಿದ್ದೀನಿ ಬೆಳಗ್ಗೆಯಿಂದ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಒಣ ಹಾಕೋಣ ಅಂತ ಟೆರೆಸ್ ಮೇಲೆ ಹೋಗ್ತೀನಿ. ಅಲ್ಲಿ ತೊಗೊಂಡೋಗಿ ಇಟ್ಟಿದ್ದೆ ಬೌಲ್ನ ಕೋತಿ ಸ್ವಲ್ಪ ತಿಂದಿದೆ, ಸ್ವಲ್ಪ ಎಲ್ಲ ನೆಲಕ್ಕೆ ಚೆಲ್ಲಿತ್ತು. ಸರಿ ಅಂತ ಹೇಳಿಬಿಟ್ಟು ಮತ್ತೆ ನಾನು ಮಧ್ಯಾಹ್ನ ರಾಯರ ಹತ್ರ ಬಂದೆ. ರಾಯರ ಹತ್ರ ಬಂದಾಗ ನೋಡ್ತೀನಿ, ನಾನು ರಾಯರ ಮುಂದೆ ಇಟ್ಟಿದ್ನಲ್ಲ ಕಪ್ಪು, ಅಲ್ಲಿಗೂ ಕೂಡ ಇರುವೆಗಳು ಬಂದಿತ್ತು ಆ ಪ್ರಸಾದಕ್ಕೆ ಕೂಡ. ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತಗೊಂಡೆ. ಏನೋ ರಾಯರು ನನ್ನ ಜೊತೆ ಜೊತೆಲೇ ಇದ್ದಾರೆ. ಎಷ್ಟು ಅನುಭವಗಳನ್ನ ಮಾಡ್ತಾರೆ ನನ್ನ ಜೀವನದಲ್ಲಿ ಅಂದರೆ, ಈ ರೀತಿ ಪ್ರತಿಯೊಬ್ಬರು ಬದುಕಲು ಅನುಭವಗಳಾಗಬೇಕು. ತುಂಬ ಜನ ಹೇಳ್ತಾರೆ ನಮಗೇನು ಒಳ್ಳೇದಾಗ್ತಿಲ್ಲ ರಾಯರಿಂದ, ಒಳ್ಳೇದು ಮಾಡ್ತಾರ ಅಮ್ಮ, ನೀವು ರಾಯರ ಹತ್ರ ಕೇಳ್ಕೊಳ್ಳಿ ಅಂತ. ನಾವು ಯಾರೂ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವೇ ರಾಯರನ್ನ ಶ್ರದ್ಧಾ ಭಕ್ತಿಯಿಂದ ಅವ್ರ ಮುಂದೆ ಕೂತು ನಿಮ್ಮೆಲ್ಲ ಕಷ್ಟಗಳನ್ನ ರಾಯರಿಗೆ ಒಪ್ಸಿ, ಒಂದ್ ಬಾರಿ ಅಲ್ಲ ಎರಡು ಬಾರಿ ಅಲ್ಲ, ನಿಮ್ಮ ಮನ್ಸಿಗೆ ಸಮಾಧಾನ ಆಗ ತನಕ ರಾಯರಿಗೆ ಹೇಳಿ. ಖಂಡಿತ ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಸ್ಪಂದನೆ ಅನ್ನೋದನ್ನ ಕೊಟ್ಟಿರ್ತಾರೆ. ಅದು ಆ ಕ್ಷಣಕ್ಕೆ ನಿಮಗೆ ಅರ್ಥ ಆಗಲ್ಲ. ರಾಯರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಎಂತಹ ಕಷ್ಟಗಳಿರಲಿ ಖಂಡಿತ ರಾಯರ ಮುಂದೆ ಕೂತು ನಿಮ್ಮ ಕಷ್ಟಗಳನ್ನ ಅವ್ರ ಹತ್ರ ಹೇಳ್ಕೊಂಡಾಗ ಒಂದಲ್ಲ ಒಂದು ಮಾರ್ಗದಲ್ಲಿ ರಾಯರು ನಿಮ್ಮ ಕಷ್ಟನ ಪರಿಹಾರ ಮಾಡೇ ಮಾಡ್ತಾರೆ.
ಸ್ಟಾರ್ಟಿಂಗ್ ನಾನು ವಿಡಿಯೋದಲ್ಲೇ ಹೇಳಿದೆ, ಈ ಥರ ಎಲ್ಲ ಅನುಭವಗಳು ಆಗ್ತಿದೆ ನನ್ನ ಜೀವನದಲ್ಲಿ, ಜೊತೆ ಜೊತೆಲಿ ರಾಯರಿದ್ದು ನಾಳೆ ಚಿಂತೆನೂ ಬರದೇ ಇರೋ ಹಾಗೆ ನನ್ನನ್ನು ಕಾಪಾಡ್ತಿದ್ದಾರೆ ಅಂತ ಅಂದರೆ ನಾನು ಏನು ಮಾಡ್ತಿದ್ದೀನಿ ಅಂತ ತಿಳಿಸ್ತೀನಿ ಅಂದ್ಬಿಟ್ಟು. ನಾನು ಯಾವುದೇ ಒಂದು ವ್ರತಾಚರಣೆನ ಮಾಡಲ್ಲ. ಪ್ರತಿ ಗುರುವಾರ ನನ್ನ ಪಾಲ್ಗೆ ಹಬ್ಬ ಇದ್ದಂಗೆ ಆ ಹಬ್ಬ ಮಾಡ್ತೀನಿ ಅಂದ್ಬಿಟ್ಟು ಸಾಲ ಸೋಲಗಳನ್ನು ಮಾಡಲ್ಲ. ನನ್ನ ಕೈಯಲ್ಲಿ ಏನು ಕೊಟ್ಟಿದ್ದಾರೆ ಭಗವಂತ ಮಾಡೋ ಅಂಥ ಶಕ್ತಿನ ಅದರ ಅನುಸಾರ ರಾಯರಿಗೆ ಸೇವೆ ಸಲ್ಲಿಸ್ತೀನಿ. ಇನ್ನು ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಂಜೆ ಬೆಳಗ್ಗಿನ ಜಾವನೇ ಬೇಗ ಎದ್ದು ನಾನು ಮನೇಲಿ ಏನು ಮಾಡ್ತೀನೋ ಬಿಡ್ತೀನೋ ರಾಯರ ಸೇವೆ ಅಂತೂ ತಪ್ಪಿಸ್ದೆ ಫಸ್ಟು ರಾಯರ ಸೇವೆ ಅನ್ನೋದನ್ನು ಮಾಡ್ತೀನಿ. ಸೇವೆ ಮಾಡೋದಕ್ಕೆ ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ. ಶ್ರದ್ಧಾ ಭಕ್ತಿಯಿಂದ ನಮ್ಮ ಹತ್ರ ದೀಪ ಹಚ್ಚೋದಕ್ಕೆ ಎಣ್ಣೆ ಇಲ್ಲ ಅಂದರೂ ಪರವಾಗಿಲ್ಲ, ರಾಯರಿಗೆ ಮಾಡ್ಸೋದಕ್ಕೆ ಹೂ ಇಲ್ಲ ಅಂದರೂ ಪರವಾಗಿಲ್ಲ, ರಾಯರ ಒಂದು ಮೂರ್ತಿ ಇದ್ದರೆ ಸಾಕು. ಅವ್ರ ಮುಂದೆ ಹತ್ತು ನಿಮಿಷ ಕೈನ ನಮಸ್ಕಾರ ಮುದ್ರೆಲಿಟ್ಟು ರಾಯರ ಹತ್ರ ಕೂತು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಅಂದರೆ ನಿಮ್ಮ ಇಷ್ಟನೂ ಹೇಳ್ಕೊಬೋದು, ನಿಮ್ಮ ಕಷ್ಟನೂ ಹೇಳ್ಕೊಬೋದು. ಏನೂ ಇಲ್ಲ ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತನಾದರೂ ನೀವು ಹೇಳ್ಕೊಬೋದು. ನೀವು ಅಷ್ಟು ಮಾಡ್ತಾ ಬನ್ನಿ, ಖಂಡಿತ ರಾಯರು ನೋಡ್ತಾರೆ ನಾವು ಏನು ಸೇವೆ ಮಾಡ್ತಿದ್ದೀವಿ ಅಂತ, ಅದಕ್ಕೆ ತಕ್ಕ ಫಲನ ಕೊಡ್ತಾರೆ. ಎಷ್ಟು ಚೆನ್ನಾಗಿ ನಮ್ಮನ್ನ ಎಲ್ಲ ಪರಿಸ್ಥಿತಿಯಿಂದನೂ ಕಾಪಾಡ್ತಾ, ನಮ್ಮ ಇಷ್ಟಗಳನ್ನ ಕೊಡ್ತಾ, ಚಿಕ್ಕ ಮಕ್ಕಳನ್ನ ಹೇಗೆ ಬೆಳೆಸ್ತಾರೆ ಹಾಗೆ ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದನ್ನು ತರ್ತಾರೆ ರಾಯರು. ಮೊದಲನೇದಾಗಿ ನಾವು ರಾಯರನ್ನ ನಂಬಿ ಅವ್ರ ಮುಂದೆ ಕೂರೋ ಪ್ರಯತ್ನನ ಮಾಡಬೇಕು. ಆ ರೀತಿ ಮಾಡಿದಾಗ ಮುಂದೆ ಹೋಗ್ತಾ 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 ರಾಯರು ನಮ್ಮ ಕೈಲಿ ಏನು ಮಾಡಿಸ್ಬೇಕು ಅದನ್ನು ಮಾಡಿಸೇ ಮಾಡಿಸ್ತಾರೆ. ಇವಾಗ ನನ್ನ ಜೀವನದಲ್ಲೂ ನಡೀತಿರೋದು ಹಾಗೇನೆ. ಮೊದಲು ಮೊದಲು ನನಗೆ ಏನೂ ಗೊತ್ತಿರಲಿಲ್ಲ ರಾಯರು ಅನ್ನೋದು ಬಿಟ್ಟರೆ. ಯಾವ ರೀತಿ ಪೂಜೆ ಮಾಡಬೇಕು, ಅವ್ರಿಗೆ ಏನು ಇಡಬೇಕು ಏನು ಇಡಬಾರ್ದು, ಯಾವ ಶ್ಲೋಕ ಹೇಳಬೇಕು, ಏನಂದರೆ ಏನೂ ಗೊತ್ತಿಲ್ಲ. ಎಲ್ಲನೂ ನನಗೆ ರಾಯರೇ ತಿಳಿಸ್ಕೊಟ್ಟಿರೋದು. ರಾಯರು ತಿಳಿಸ್ಕೊಟ್ಟಿರೋದ್ರಿಂದನೇ ನಾನು ಅದೇ ರೀತಿಯಾಗಿ ಅವ್ರು ತೋರಿಸಿದ ದಾರಿಲಿ ಹೋಗ್ತಾ ಇದ್ದೀನಿ. ನನಗೆಲ್ಲ ಗೊತ್ತು, ಎಲ್ಲವನ್ನೂ ತಿಳ್ಕೊಂಡಿದ್ದೀನಿ ಅನ್ನೋ ಭಾವನೆಯಿಂದ ರಾಯರ ಮುಂದೆ ಕೂರಬಾರ್ದು. ನನಗೇನು ಗೊತ್ತಿಲ್ಲ ಅಪ್ಪ, ಎಲ್ಲವೂ ನೀವೇ, ಎಲ್ಲವೂ ನಿಮ್ಮಿಂದನೇ, ನೀನು ಕೊಟ್ಟರೆ ನನ್ನ ಬದುಕು, ನೀನು ಕೊಡಲಿ ಕೊಡದೇ ಇರಲಿ, ನಿನ್ನ ಪಾದನ ನಾನು ಯಾವತ್ತೂ ಬಿಡಲ್ಲ ಅನ್ನೋ ಭಾವನೆಯಿಂದ ಚಿಕ್ಕ ಮಗು ಥರ ಕೂತ್ ನೋಡಿ, ಖಂಡಿತ ರಾಯರು ನಮ್ಮ ಜೊತೆ ತಂದೆ ತಾಯಿಯಾಗಿ ನಿಂತು ನಮ್ಮನ್ನ ಸಾಕ್ತಾರೆ. ಇನ್ನೊಂದು ನಾನು ಮಾಡೋದು ಏನಂದರೆ, ರಾಯರಿಗೆ ಅದು ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ನನ್ಗೆ ಏನೇ ಕೊಡಲಿ ಏನೇ ಕೊಡದೇ ಇರಲಿ, ರಾಯಪ್ಪ ನೀವು ಯಾಕೆ ಕೊಟ್ಟಿಲ್ಲ, ರಾಯಪ್ಪ ನೀವು ಯಾಕೆ ಕೊಟ್ರಿ, ನಾನು ಏನೂ ಕೇಳಲ್ಲ, ನಾನು ಒಂದೇ ಹೇಳೋದು, ನೀನು ಇಟ್ಟಂಗೆ ನನ್ನ ಬದುಕು, ನಾನಿಲ್ಲಿ ಯಾರೂ ಅಲ್ಲ, ನೀವು ಸೂತ್ರಧಾರಿ ನಾನು ಪಾತ್ರಧಾರಿ, ನೀನು ಕೊಡು ಬಿಡು ರಾಯಪ್ಪ, ನನ್ನ ಸೇವೆ ಅಂತೂ ಬದುಕಿರೋವರೆಗೂ ಮಾಡೇ ಮಾಡ್ತೀನಿ, ಇಷ್ಟು ಮಾತ್ರ ನಾನು ಹೇಳ್ತೀನಿ ರಾಯರ ಹತ್ರ. ರಾಯಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.